Chikkamagaluru ಜಿಲ್ಲಾ ನರಸಿಂಹರಾಜಪುರ ತಾಲೂಕಿನ ಬಾಳೆಹೊನ್ನೂರು rambhapuri ಪೀಠ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವದಲ್ಲಿ ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳು ಜರುಗಿದವು. ಸಿದ್ದರಬೆಟ್ಟ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪ್ರಸಾದದ ವ್ಯವಸ್ಥೆ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು. ರಾಜ್ಯದ ವಿವಿಧೆಡೆಯಿಂದ ರಾಜಕೀಯ ಮುಖಂಡರು, ಗಣ್ಯರು, ವಿವಿಧ ಮಠದ ಸ್ವಾಮೀಜಿಗಳು, ಭಕ್ತರು ನೆರೆದಿದ್ದರು. ಶ್ರೀ ಜಗದ್ಗುರು ರಂಭಾಪುರಿ ಶ್ರೀಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಸಂಘಟನೆಯ ಅಧ್ಯಕ್ಷ ಸದಸ್ಯರುಗಳು ಶ್ರೀಪೀಠಕ್ಕೆ ಸೇವೆ ಸಲ್ಲಿಸಿದರು. National media magundiಯೊಂದಿಗೆ BR Nagarajgowda, Balehonnur.
ಖಂಡಿತವಾಗಿ ಸಾಧ್ಯ ಆಗ್ತಾ ಇದ್ದಿಲ್ಲ. ವೀರಶೈವ ಧರ್ಮದಲ್ಲಿ ಭಾವೈಕ್ಯತೆಯ ದೂರದೃಷ್ಟಿಯ ವಿಶಾಲವಾದಂತಹ ಸಂದೇಶಗಳಿರುವ ಕಾರಣ ಅವರೆಲ್ಲರೂ ಕೂಡ ಬೆಳೀಲಿಕ್ಕೆ ಅವರು ತಮ್ಮ ಜೀವನದಲ್ಲಿ ಕಂಡಂಥ ಸತ್ಯಗಳನ್ನು ಸರಳವಾದಂಥ ರೀತಿಯಲ್ಲಿ ವಚನಗಳ ಮೂಲಕ ಜನರಿಗೆ ಮನವರಿಕೆಯನ್ನು ಮಾಡಿಕೊಟ್ರು ಅನ್ನೋದನ್ನು ತಮಗೆಲ್ಲ ಗೊತ್ತಿರುವಂಥ ಸಂಗತಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆ ಈ ಪವಿತ್ರವಾದಂಥ ಜಯಂತಿಯ ಪರ್ವಕಾಲದಲ್ಲಿ ನಡೆದಂಥ ಕಾರ್ಯಕ್ರಮ ಸಂದರ್ಭಾಂಗ ಸುಂದರವಾಗಿ ನಡೆದಿದೆ. ಇವತ್ತು ಸರ್ವ ವಿಭಾಗದಿಂದ ಶಂಭುಲಿಂಗಯ್ಯ ಮತ್ತವರು ಪರಿವಾರದವರು ಸೇರಿ ರೇಣುಕ ಜ್ಯೋತಿಯನ್ನು ಪ್ರತಿ ವರ್ಷ ಈ ನಂದಾ ಜ್ಯೋತಿಯನ್ನು ಅಲ್ಲಿಂದ ಇಲ್ಲಿವರೆಗೆ ಜಯಂತಿಯ ದಿನ ಇಲ್ಲಿ ಬಂದು ತಲುಪಿಸುವಂಥ ದೊಡ್ಡ ಕಾರ್ಯ ಆ ಶಂಭುಲಿಂಗಯ್ಯ ಮತ್ತು ಅವರ ತಂಡದವರು ಮಾಡಿಕೊಂಡು ಬಂದಿದ್ದಾರೆ. ಇದೇ ರೀತಿಯಾಗಿ ಅಲ್ಲಲ್ಲಿ ಪ್ರಚಾರ ಅದು ಹೆಚ್ಚು ಹೆಚ್ಚು ನಡೀತಾ ಬಂದರೆ ಜಗದ್ಗುರು ರೇಣುಕಾಚಾರ್ಯರ ವಿಚಾರಧಾರೆಗಳು ಎಲ್ಲರ ಮನದಲ್ಲಿ ಸ್ಥಿರವಾಗಿ ಉಳಿಯಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನುವಂಥ ಆಶಾದಾಯಕ ಭಾವನೆ ನಮ್ಮದಾಗಿದೆ. ಇವತ್ತು ಸರ್ಕಾರ ನಾಳೆ ಮಾಡುವಂಥ ಕಾರ್ಯಕ್ರಮ ಏನಿದೆ, ಇದು ಇಡೀ ರಾಜ್ಯದ ಎಲ್ಲ ಭಾಗಗಳಲ್ಲಿ ಏನು ಜರುಗ್ತಾ ಇದೆ ಅಂಥ ಸಮಾರಂಭದಲ್ಲಿ ಆಯಾ ಭಾಗದ ಸಮಾಜದ ಧುರೀಣರು ಪಾಲ್ಗೊಂಡು ಆ ಜಯಂತಿ ಮಹೋತ್ಸವಕ್ಕೆ ಒಂದು ವಿಶೇಷವಾದಂಥ ಮೆರುಗನ್ನು, ಒಂದು ಪ್ರಚಾರವನ್ನು ತಂದುಕೊಡುವಂಥ ಕಾರ್ಯ ಮಾಡಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೇವೆ. ಇವತ್ತು ಜಯಂತಿಯ ಪರ್ವಕಾಲದಂದು ಪ್ರತಿ ವರ್ಷ ವೀರ ಮಹೇಶ್ವರ ವಟುಗಳಿಗೆ ಶಿವದೀಕ್ಷಾ ಅಯ್ಯಾಚಾರ ನಡೀತಾ ಇದೆ. ಮೊನ್ನೆ ನಾಲ್ಕೈದು ದಿನಗಳ ಹಿಂದೆ ಇಲ್ಲಿ ಒಂದು ಶಿವದೀಕ್ಷಾ ಸಮಾರಂಭ ನಡೀತಿ. ಅವತ್ತು ಕೂಡ ಸುಮಾರು 15 ವಟುಗಳು ಶಿವದೀಕ್ಷಾ ಸಂಸ್ಕಾರಕ್ಕೆ ಒಳಗಾಗಿದೆ. ಪೀಠದಿಂದ ನಡೆಯುವಂಥ ಜಯಂತಿಯ ಸಂದರ್ಭದಲ್ಲಿ ಇವತ್ತಿನ ದಿನ ಸುಮಾರು 40 ಜನ ವಟುಗಳು ಶಿವದೀಕ್ಷಾ ಅಯ್ಯಾಚಾರವನ್ನು ಅವರು ಸ್ವೀಕಾರ ಮಾಡಿದರು. ಆ ಶಿವದೀಕ್ಷಾ ಅಯ್ಯಾಚಾರವನ್ನು ಪ್ರತಿ ವರ್ಷ ಯಡಿಯೂರು ಕ್ಷೇತ್ರದ ಶ್ರೀ ಶಟಸ್ಥಲ ಬ್ರಹ್ಮ ರೇಣುಕ ಶಿವಾಚಾರ್ಯ ಸ್ವಾಮಿಗಳು ನೇತೃತ್ವ ವಹಿಸಿ ಆ ಎಲ್ಲ ವಟುಗಳಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಬೋಧ ಮಾಡಿ ಶುಭವನ್ನು ಹಾರೈಸಿದ್ದಾರೆ. ಇಂಥ ಒಂದು ಪವಿತ್ರ ಸಂದರ್ಭದಲ್ಲಿ ಕೊನೆಯಲ್ಲಿ ಇನ್ನೊಂದು ಮಾತು.
ವಿಜಯಲಕ್ಷ್ಮಿ MS ಅಂತ ಹೇಳಿ PSU ಆಗಿ ವರ್ಕ್ ಮಾಡ್ತಾ ಇದ್ದೀವಿ. ಇವರ ಹೆಸರು ವಿನೋದ ಅಂತ ಹೇಳಿ PSU ಆಗಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಾಳೆಹೊನ್ನೂರಿನಲ್ಲಿ ನಾವು ಕರ್ತವ್ಯ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಈ ರಂಭಾಪುರಿ ಮಠದ ಜಾತ್ರೆಯಲ್ಲಿ ಆಸ್ಪತ್ರೆಯಿಂದ ಒಂದು ಕ್ಯಾಂಪ್ ಅನ್ನು ಹಾಕ್ತೀವಿ ನಾವು. ಯಾಕಂದ್ರೆ ತುಂಬಾ ದೂರದಿಂದ ಯಾತ್ರಾರ್ಥಿಗಳು ಬರ್ತಾರೆ. ಇಲ್ಲಿ ಭಕ್ತಾದಿಗಳು ಬರೋದ್ರಿಂದ ಅವರಿಗೆ ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು. ಅಲ್ಲಿಂದ ಅವರು ಆಸ್ಪತ್ರೆನ ಹುಡ್ಕೊಂಡು ಹೋಗ್ಬೇಕಾಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಆ ಮಠದಿಂದ ನಮಗೊಂದು ಈ ತರ ಆಹ್ವಾನ ಕೊಡ್ತಾರೆ. ನಮಗೊಂದು ಚಿಕಿತ್ಸಾಲಯನ ಪ್ರಾರಂಭ ಮಾಡಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಎಷ್ಟು ದಿನ ಜಾತ್ರೆಯ ಒಂದು ಕಾರ್ಯಕ್ರಮ ಇರುತ್ತೆ ಅಷ್ಟು ದಿನಾನು ನಾವಿಲ್ಲಿ ಕ್ಯಾಂಪ್ ಮಾಡ್ತೇವೆ. ಬೆಳಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಇರ್ತೀವಿ ನಾವು ಕೂಡ. ಹಾಗೆ ಬಂದಂತಹ ಭಕ್ತಾದಿಗಳಿಗೆ ಏನೇ ತೊಂದರೆ ಇರ್ಬೋದು, ಮೈ ಕೈ ನೋವು, ಜ್ವರ ಇರ್ಬೋದು ಅಥವಾ ತಲೆನೋವು ಇರ್ಬೋದು, ನೀರು ಚೇಂಜ್ ಆಗೋದ್ರಿಂದ ಎಲ್ಲ ಭಕ್ತಾದಿಗಳಿಗೆ ಶೀತ ಜ್ವರ ಜಾಸ್ತಿ ಇರುತ್ತೆ. ಹಾಗಾಗಿ ಅಂತ ಇವರಿಗೆ ಮಾತ್ರೆಗಳನ್ನು ಕೊಡ್ತೀವಿ. ಮತ್ತೆ ಕೆಲವು ಶುಗರ್ ಪೇಷಂಟ್ಸ್ ಬಂದಿರ್ತಾರೆ, ಅಂತವ್ರು ಮಾತ್ರೆಗಳನ್ನು ಬಿಟ್ಟು ಬಂದಿರ್ತಾರೆ. ಅಂತವ್ರು ಬಂದು ನಮ್ಮಲ್ಲಿ ಕೇಳಿದಾಗ ನಾವು ಅವರಿಗೆ ಅವ್ರದ್ದು ಯಾವ ಮಾತ್ರೆ ತಗೊಳ್ತಿದ್ದಾರೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟು ಅವರಿಗೆ ನಮ್ಮ ಹಾಸ್ಪಿಟ್ಲಿಂದ ಆ ಮಾತ್ರೆಗಳನ್ನ ತಂದ್ಬಿಟ್ಟು ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಹಾಗೆ ಇಲ್ಲಿ ಕುಡಿಯ ನೀರಿನ ವ್ಯವಸ್ಥೆ ಈಗ ನಿಮಗೆಲ್ಲ ಗೊತ್ತಿದೆ, ಬೇಸಿಗೆ ಕಾಲದಲ್ಲಿ ತುಂಬಾ ನೀರಿಂದು ಅಭಾವ ಕಾಣ್ಕೊಳ್ಳೋದ್ರಿಂದ ಆ ನೀರಿನ ಒಂದು ಕಲುಷಿತ ಆಗೋದ್ರಿಂದ ವಾಂತಿ ಭೇದಿ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬಾ ಜನ ಸೇರ್ತಾರೆ, ನೀರಿನ ವ್ಯವಸ್ಥೆ ಏನಾದ್ರು ವ್ಯತ್ಯಾಸ ಆಯ್ತು ಅಂದ್ರೆ ತುಂಬಾ ಜನಕ್ಕೆ ವಾಂತಿ ಭೇದಿ ಆಗುವಂತಹ ಒಂದು ಚಾನ್ಸಸ್ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಪ್ರತಿದಿನ ಬಂದ್ಬಿಟ್ಟು ನಾವ್ ಇಲ್ಲಿ ಏನ್ ಕುಡಿಯೋ ನೀರಿರುತ್ತೆ ಅದನ್ನ ನಾವು ಪರೀಕ್ಷೆಗಾಗಿ ಒಂದು ಮಾದರಿನ ಸಂಗ್ರಹ ಮಾಡ್ತೀವಿ. ಆ ನೀರಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ ನೋಡ್ಬಿಟ್ಟು ಕ್ಲೋರಿನೇಷನ್ ಮಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದೀವಿ. ಮತ್ತೆ ಬಂದಂತಹ ಭಕ್ತಾದಿಗಳಿಗೆ ನಾವು ಸ್ವಚ್ಛವಾಗಿರಿ, ನೀವಿರೋ ಜಾಗವನ್ನ ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಳಿ, ಅಲ್ಲಲ್ಲಿ ಕಸ ಹಾಕುವಂಥದ್ದು ಇದೆಲ್ಲ ಮಾಡಬೇಡಿ. ಮತ್ತೆ ಅಂಗಡಿಗಳಲ್ಲಿ ಈ ತೆರೆದ ಒಂದು ಹಣ್ಣುಗಳನ್ನ ಕಟ್ ಮಾಡಿ ಇಡುವಂಥದ್ದು, ಜ್ಯೂಸ್ಗಳನ್ನ ಮುಚ್ಚಿ ಇಡದೆ ಇರುವಂತದ್ದು ಅಂತದ್ದೇನಾದ್ರೂ ಕಂಡು ಬಂದ್ರೆ ನಾವು ಅವರಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ಜನಗಳಿಗೆ ಎಲ್ಲೂ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳು ಕಾಣಬಾರದು ಅನ್ನೋ ಉದ್ದೇಶಕ್ಕೆ ನಾವು ಅವರುಗಳಿಗೂ ಕೂಡ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಇದಿಷ್ಟು ನಮ್ಮಲ್ಲಿ ಆರೋಗ್ಯ ಇಲಾಖೆಯಿಂದ ಒಂದು ಜಾತ್ರೆಗಾಗಿ ನಾವು ಮಾಡ್ತಾ ಇದ್ದೀವಿ.